ಹೋರಾಟ ಹೋರಾಟ,
ಹೋರಾಟ ಹೋರಾಟ.
ಹೋಗುದಿಲ್ಲ.
ಕಂಪ್ಲೇಂಟ್ ಮಾಡಿ ಮೇಡಮ್, ಹೋಗ್ಲಿಕ್ಕೆ ನೀವು
ಕಂಪ್ಲೇಂಟ್ ಬಂದ್ರು ಪೊಲೀಸರು ಬರ್ತಾರೆ ಈಗ.
ಪೊಲೀಸ್ ಬಂದ್ರೆ ಸರಿ, ಪೊಲೀಸಿಗೆ ಕಾಯುದು.
ಯಾರ್ದು? ಹೋಗಿ ಎಲ್ಲ, ನೀವು ಹೋಗಿ ಇನ್ನು. ಹೋಗಿ ಎಲ್ಲರೂ ಹೊರಗೆ ಹೋಗಿ, ಹೋಗಿ ಎಲ್ಲರೂ ಹೊರಗೆ ಹೋಗಿ.
ನೀವು ಹೋಗಿ
ಯಾರ್ಯಾರ ಜಾಗ ಬಂದು ನೀವೆಂತ
ನೀವು ಎಂತ ಜಾಗ? ನೀವು ಡೂಪ್ಲಿಕೇಟ್ ಮಾಡಿ ಪೇಪರ್ ಅನ್ನು ಮಾಡಿ, ನಾವು ಒರಿಜಿನಲ್ ತರ್ತೇವೆ.
ನಾನು ತೋರಿಸಿ. ರೆಕಾರ್ಡ್ಸ್ ತೋರಿಸಿ, ಹೋಗಿ ಅಂತೆ. ಹೋಗಿ.
ಕಬ್ರಸ್ತಾನ್ಗಾಗಿ ಹೋರಾಟ.
जाओ, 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 खाली करो. जाओ, जाओ,
ಚಲೋ ಚಲೋ ಚಲೋ.
ಹಲೋ, ನಾವು 112 ಅಲ್ಲಿ ತಿಳಿದಿಲ್ಲ ಪೊಲೀಸ್ ಅವರು.
काय गाने मस्जिद वाले काय को वास्ते आने का मस्जिद वाले काय को आने का क्या जरूरत है इनको, क्या राइट नहीं इनको।
नहीं.
ಮಸೀದಿಯವರ ಜಾಗ ಎಲ್ಲ ಇದು ನನ್ನ ತಂದೆಯ ಜಾಗೆ. ಇಲ್ಲಿಗೆ ಯಾರು ಬರೋ ರೈಟ್ ಇಲ್ಲ ಇಲ್ಲಿಗೆ.
ಅವರಿಗೆ ಇದು ಕಬ್ರಿಸ್ತಾನಕ್ಕೆ ಸೇರಿರುವಂತ ಜಾಗ ಅಂತ
ಖಬರ್ಸ್ತಾನ ಏನು ಸಹ ಇಲ್ಲ ಇಲ್ಲಿ, ಖಬರ್ಸ್ತಾನ ಸಹ ಇಲ್ಲ, ಏನು ಇಲ್ಲ, ಏನು ಸೇರ್ಬೇಕೆಲ್ಲ ಇಲ್ಲ ಅವರಿಗೆ, ಏನಿಲ್ಲ ಇಲ್ಲಿ ಅವರದ್ದು. ಬೇಕಿದ್ರೆ ಕೋರ್ಟಿಗೆ ಹೋಗಿ ನೋಡಲಿ ಅವರು, ಇಲ್ಲಿ ಬರುವ ರೈಟ್ಸ್ ಇಲ್ಲ ಅವರಿಗೆ.
ಅಲ್ಲ, ನೀವು ಕೋರ್ಟಿಗೆ ಹಾಕಿದ್ದೀರಾ ಕೇಸ್?
ಕೋರ್ಟ್, ಹಾಂ, ಕೋರ್ಟಲ್ಲಿ ಆಗಿದೆ ಆಲ್ರೆಡಿ.
ಈಗ ನಿಮ್ಮ ಹೆಸರಲ್ಲಿ ಉಂಟು ಅದು?
ಹಾಂ, ನನ್ನ ತಂದೆ ಹೆಸರಲ್ಲಿ ಉಂಟು ಎಲ್ಲ ಇದು.
ಡಾಕ್ಯುಮೆಂಟ್ ಎಲ್ಲ ಇದೆ.
ಹಾಂ, ಡಾಕ್ಯುಮೆಂಟ್ ಎಲ್ಲ ತಂದೆ ಹೆಸರಲ್ಲಿ ಉಂಟು.
ನಿಮ್ಮ ಹತ್ರ ಡಾಕ್ಯುಮೆಂಟ್ ಕಾಪಿ ಉಂಟಾ?
ಹಾಂ, ಉಂಟು, ಒರಿಜಿನಲ್ ಉಂಟು, ಎಲ್ಲ ಉಂಟು ನಮ್ಮ ಹತ್ರ. ಇವರೆಂತ ಮಸೀದಿಯವರು ಬಂದು ಮಾತಾಡುದಿಲ್ಲಿ? ಒಂದು ಬಾವುಟ ತೆಗೆದು ಬಂದು ನೋಡಿದ್ರೆ ಆಯ್ತಾ?
ಅಲ್ಲ, ಈಗ ಮುಂಚೆದೆಲ್ಲ ಫೋಟೋಸ್ ಎಲ್ಲ ತೋರಿಸ್ತಿದ್ದಾರೆ ಅವರು, ಇಲ್ಲಿ
ಎಲ್ಲ ಫ್ಯಾಮಿಲಿ ಇದ್ದು ಮೇಡಮ್,
ಕಬ್ರಸ್ತಾನ ಇತ್ತು ಅಂತ ಹೇಳ್ತಾ ಇದ್ದಾರೆ.
ಕಬ್ರಿಸ್ತಾನ ಇತ್ತು ಅನ್ನೋದಕ್ಕೆ ಸಾಕ್ಷ್ಯ.
ಉಸ್ಮಾನ್ ಸಾಹೇಬ್ರ ಕಬ್ರಸ್ತಾನ ಇತ್ತು.
ಇಲ್ಲ ಇಲ್ಲ, ಏನು ಸಹ ಇಲ್ಲ, ಏನಿಲ್ಲ. ಖಬರ್ಸ್ತಾನ್ ಬೇಕಂತ ಮಾಡಿ ಏನಿಲ್ಲ, ಏನಿಲ್ಲ,
ನಿಮ್ಮ ಫ್ಯಾಮಿಲಿದು ಕಬ್ರಸ್ತಾನ ಉಂಟಾ ಇಲ್ಲಿ?
ಇಲ್ಲ ಇಲ್ಲ, ಯಾವ ಈಗ ದಾವೂದ್ ಮಗ ಅಂತ ಹೇಳಿ ಹೋಗೋದು.
ಏನಿಲ್ಲ, ಏನಿಲ್ಲ. ಅದು ಗೊತ್ತಿಲ್ಲ ನಮಗೆ ಎಂತ ಅಂತ, ಏನು ಸಹ ಇಲ್ಲ ಇಲ್ಲಿ.
ಒಂದು ನೀವು ಮಾತಾಡಬೇಡಿ, ಮಧ್ಯದಲ್ಲಿ ನೀವು ಮಾತಾಡಬೇಡಿ.
ಇಲ್ಲಿ ಖಬರ್ ಫೋಟೋ
ಖಬರ್ಸ ಇಲ್ಲ, ಏನು ಸಹ ಇಲ್ಲ,
ತೆಗ್ದದಲ್ಲಿ ಹೋಯ್ತು.
ಅದು ಏನು ಸಹ ಇಲ್ಲ, ಗೊತ್ತಿಲ್ಲ. ಇದು ನನ್ನ ಜಾಗ, ನನ್ನ ತಂದೆಯ ಇದುಂಟು, ಒರಿಜಿನಲ್ ಪ್ರಾಪರ್ಟಿ ಉಂಟು.
ಇವರ ತಂದೆ ಉಸ್ಮಾನ್ ಅಲ್ಲ, ಉಸ್ಮಾನ್ ಅವರ ಮಾವ ಉಸ್ಮಾನ್.
ಅಲ್ಲ ಸರ್, ನೀವು ಮಾತಾಡಬೇಡಿ, ನೀವು ಮಾತಾಡಬೇಡಿ ಮಧ್ಯದಲ್ಲಿ.
ಮಸೀದಿಯವರು, ಅದು ಮಸೀದಿಯ ಜಾಗ ಸಹ ನಮ್ಮದೇ, ಅವರು ವಶ ಮಾಡಿದ್ದು ಅಮ್ಮ ತೆಗೆದು. ಅದು ಮಸೀದಿಯ ಜಾಗ ನಮ್ಮದೇ, ಅವರೆಲ್ಲ ಇದು ತಿಂದದ್ದು. ಅಲ್ಲಿ ತಿನ್ಲಿಕ್ಕೆ ಒಳ್ಳೆ ಆಗ್ತದೆ, ಅಲ್ಲಿ ಅಂಗಡಿದು ಎಲ್ಲ ತಿನ್ಲಿಕ್ಕೆ ಒಳ್ಳೆ ಆಗ್ತದೆ ಅವರಿಗೆ, ಅದಕ್ಕೋಸ್ಕರ ತಿನ್ನುವುದು ಅವರು.
ಪಲ್ಲಿ ಸಹ ನಮ್ಮದು, ಪಲ್ಲಿ ಸಹ ನಮಗೆ ಹೈಕೋರ್ಟ್ ಅಂತ ಈ ಕೋರ್ಟ್ ಅಂತ ನಮ್ಮ ಆಗಿದೆ ಕೋರ್ಟ್.
ನಮ್ಮದೇ ಇಲ್ಲ ಜಾಗ ಅದು. ನಮ್ಮ ಹತ್ರ ರೆಕಾರ್ಡ್ಸ್ ಉಂಟು. ಇಲ್ಲಿ ನಮ್ಮ ಗಂಡು ಮಕ್ಕಳು ಯಾರು ಸಹ ಇಲ್ಲ, ಅದಕ್ಕೋಸ್ಕರ ಬಂದು ಇಲ್ಲಿ ಉಪದ್ರ ಮಾಡುದು ಅವರು, ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ.
ಹಾಂ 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 ಹಾಂ.
ಅಲ್ಲ, ಅವರಿಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ರಲ್ಲ, ಹಾಗೆ ಮಾಡಿ ಹೋಗ್ತಾ ಇದ್ರಲ್ಲ, ನೀವು ಬಂದು ಯಾಕೆ ಅವರಿಗೆ ದಂಟೆ ಹಿಡ್ತಿರು?
ಯಾಕೆ ಪ್ರೊಟೆಸ್ಟ್ ಮಾಡುದು?
ಯಾಕೆ ಮಾಡ್ತಾರೆ ಅದು? ನಮ್ಮ ಜಾಗಕ್ಕೆ ಯಾಕೆ ಮಾಡುದು?
ಈ ಜಾಗದಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋ ರೈಟ್ ಇಲ್ಲ ಯಾರಿಗೆ ಸಹ.
ನಿಮ್ಮ ಪಲ್ಲಿ ಉಂಟಲ್ಲ, ಪಲ್ಲಿಗೆ ಮಾಡಿ, ಪಲ್ಲಿಗೆ ಮಾಡಿ.
ಮುಂದೆ ನಾವು ಮಾಡಿ ಏನು ಮಾಡ್ತೇವೆ, ಏನಾದ್ರು ಮಾಡ್ತೇವೆ ಈ ಜಾಗದಲ್ಲಿ, ಏನಾದರೂ ಮಾಡ್ತೇವೆ, ಅದೆಲ್ಲ ನಿಮಗೆಲ್ಲ ಬೇಡ.
ಇಲ್ಲಿ ಏನು ಮಾಡ್ಬೇಕಂತಿದ್ದೀರಿ ಪ್ರಾಜೆಕ್ಟ್ ಕಾಂಪ್ಲೆಕ್ಸ್ ಏನಾದ್ರು?
ನಾವು ಏನು ಮಾಡ್ತೇವೆ, ಏನೇನು ಮಾಡ್ತೇವೆ ಅಂತ.
ಇದುಂಟಲ್ಲ ನಮ್ಮ ಮಾಸ್ಕ್ ಉಂಟಲ್ಲ, ಅಹ್ಸನುಲ್ ಮಸ್ಜಿದ್ ಮಾಸ್ಕ್, ಇದರದ್ದು ಹೊರ ಸೈಡಲ್ಲಿ ಇರೋದು ಜಾಗ ಉಂಟಲ್ಲ, ನಮ್ಮಲ್ಲಿ ಮೊದಲಿಂದ ಇದು ಉಂಟಲ್ಲ ಗ್ರೇವ್ಯಾರ್ಡ್ ಆಗಿತ್ತು. ಇವರು ಬಂದುಂಟಲ್ಲ ಫ್ರಮ್ ಲಾಸ್ಟ್ 15 ಇಯರ್ಸ್ ಆ 20 ಇಯರ್ಸಿಂದ ಇವರು ಬಂದುಂಟಲ್ಲ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡಿ ಇದಕ್ಕೆ ಉಂಟಲ್ಲ ನಿಯರ್ಲಿ 400 ಮೆಂಬರ್ಸ್ ಇದ್ದಾರೆ ಈ ಜಾಗೆಗೆ. ಅವರು ಮೊದಲು ಜಾಗ ಕೊಟ್ಟಿದ್ರು ಅಲ್ಲಿ ತನಕ ಬರಿಯಲ್ ಮಾಡಲಿಕ್ಕೆ. ಅಲ್ಲಿ ನೀವು ನೋಡಿದ್ರು ಅಲ್ಲಿ ಬರಿಯಲ್ ಎಷ್ಟು ಜನ ಡೆಡ್ ಬಾಡಿ ಉಂಟಂದಲ್ಲಿ. ಇವರು ಬಂದು ಈಗ ಡೂಪ್ಲಿಕೇಟ್ ಪೇಪರ್ ಮಾಡಿ ಒಂದು 16 ಜನದ ಸಿಗ್ನೇಚರ್ ಮಾಡಿದ್ದು ಪೇಪರನ್ನು ಡಾಕ್ಯುಮೆಂಟನ್ನು ಡೂಪ್ಲಿಕೇಟ್ ಮಾಡಿ ಇವರು ಅದು ನಾವು ಕೋರ್ಟಿಗೆ ಹಾಕಿದ್ದೇವೆ. ಇದು it is under court process. ಅದಕ್ಕೆ ಇವರು ಬಿಡದೆ ಉಂಟಲ್ಲ, ಇದು ಮಣ್ಣು ಹಾಕಿ ಉಂಟಲ್ಲ, ಅದನ್ನು ಉಂಟಲ್ಲ ಡೆಡ್ ಬಾಡಿ ಉಂಟಲ್ಲ, ಇದು ಗ್ರೇವ್ ಯಾರ್ಡ್ ಆಗದ ಹಾಕಿ ಮಾಡಲಿಕ್ಕೆ ಒಂದು ಟ್ರೈ ಮಾಡಿಕೊಂಡಿದ್ದಾರೆ. That is the reason we had to call all this people. ಅದಕ್ಕಾಗಿ ನಾವು ಮೀಟಿಂಗ್ ಮಾಡಿಕೊಡ್ಲಿಕ್ಕೆ ಅಂದ್ರೆ this is the reason we called you here for the meeting, so that ನಿಮ್ಮ ಹತ್ರ ಗೊತ್ತಾಗಲಿ, ಜನರಿಗೆಲ್ಲ ಗೊತ್ತಾಗಲಿ. ಅಂದರೆ ಯಾರು ಬಿಲ್ಡರ್ ಅವ್ರು ಬಂದು ಅವರು ಹಣ ಹಾಕೋದು ಮತ್ತು ಇದು ಮಾಡೋದು ಉಪದ್ರ ಮಾಡೋದು ಅದೆಲ್ಲ ಬೇಡ. ಅದಕ್ಕಾಗಿ ನಾವು ಉಂಟಲ್ಲ ಕ್ಲಿಯರ್ ಆಗಿ ಕಟ್ಟಾಗಿ ಹೇಳ್ತೇವೆ, this is a graveyard, it was a graveyard, ಮತ್ತೆ ಸಹ ಇರೋದು ಗ್ರೇವ್ ಯಾರ್ಡ್. ಅದಕ್ಕೆ ಇದು ಪ್ರೂಫ್ ಉಂಟು, ಎಲ್ಲ ಮಾಡಿಕೊಂಡಿದ್ದಾರೆ.
ಫೋಟೋ ಉಂಟು, ಬೇಕಾದರೆ ನಾನು ನಿಮಗೆಲ್ಲ ಫೋಟೋ ಕಳಿಸಿ ಕೊಡ್ತೇನೆ. ನಿಮ್ಮ ಯಾರ ನಂಬರ್, ನನ್ನ ತಾಯಿದು ತಂದೆದು ಎಲ್ಲ ಡೆಡ್ ಬಾಡಿ ತುಂಬ ಇದ್ದ, ತುಂಬ ತುಂಬ ಜನ ಹಿಸ್ಟ್ರಿ ಉಂಟು ಇದು.
ನನ್ನ ಅಕ್ಕ ಸಹ ಇಲ್ಲಿ ಹಾವು ತಂದೆದು, ನನ್ನ ಅಕ್ಕ ಸಹ ಸತ್ತಿದ್ದಾಳೆ ಇಲ್ಲಿ ಹಾವು ಕಚ್ಚಿ. ಈಗದಲ್ಲ, ಹಿಸ್ಟ್ರಿ ಉಂಟು ಇದಕ್ಕೆ. ನಾವಿದ್ದೇವೆ ಇಲ್ಲಿ,
ನಾವು ಇಲ್ಲಿ proof, we are born and brought up here.
born and brought up here ಇವರೆಲ್ಲ.
75-80 ವರ್ಷದಿಂದ ಉಂಟು. 75-80 ವರ್ಷದಿಂದ ಈ ಕಡೆಯಲ್ಲಿ ಉಂಟು.
ಇವತ್ತೇನಾಗಲಿಲ್ಲ. ಇವತ್ತು ನಾವು ಕರೆದದ್ದು ನಮ್ಮ ಜಾಗೆಗೆ ನಾವು ಇದು ಸ್ಟೇ ಆರ್ಡರ್ ಹಾಕಲಿಕ್ಕೆ ನಾವು ಟ್ರೈ ಮಾಡಿಕೊಂಡಿದ್ದೇವೆ. ಅದಕ್ಕೆ ಸ್ಟೇ ಆರ್ಡರ್ ಸಿಕ್ಕಲಿಲ್ಲ. ಇವರು ಮಣ್ಣು ಹಾಕಿಕೊಂಡುಂಟಲ್ಲ, ಅದು ದಬಾಯಿಸಲಿಕ್ಕೆ ನೋಡ್ತಾರೆ. ಅದಕ್ಕೆ ನಾವು ಹೋರಾಟ ಮಾಡಿದ್ದು, ಅದಕ್ಕೆ ಸ್ಟಾಪ್ ಪ್ರೊಟೆಸ್ಟ್ ಮಾಡಿದ್ದು, ಇಲ್ಲಿ ನಿಲ್ಲಿಸಬೇಕಂತ. ಅದಕ್ಕೋಸ್ಕರ ಇವರು ತಂದುಂಟಲ್ಲ ಪೊಲೀಸವರಿಗೆ ಇದೆಲ್ಲ ಪ್ರಾಬ್ಲಮ್ ಮಾಡಿದ್ದು ಅಷ್ಟೇ.
ಹಲ್ಲೆ ಮಾಡಿದ್ರ ನಿಮ್ಗೆ ಈಗ?
ಹಾಂ, ಹಲ್ಲೆ ಮಾಡಿದರು ನಮ್ಮ ಮೇಲೆ.
ಅಲ್ಲೇ ನಮ್ಮ ಹುಡುಗರಿಗೆ
ಅವರು ಮುದ್ಕರು ಬಂದು ಹಲ್ಲೆ ಮಾಡೋದು, ನಾವು ಹೊಡಿಯುವಾಗ ಅದು ಒಳ್ಳೆ ಆಗ್ತದೆ. That's all, simple as that. ಅವರು ಬಂದು ಎರಡು ಮೂರು ಜನ ಇದ್ದಾರೆ, ಅವ್ರು ಬಂದು ಹಲ್ಲೆ ಮಾಡುವಾಗ ಅವ್ರು ನೋಡಿ ಫೋಟೋಗ್ರಫಿ ಉಂಟು. ಪೊಲೀಸ್ ಬಂದದ್ದು ಅದಕ್ಕೋಸ್ಕರ. ಹಾಂ, ಮಣ್ಣು ಹಾಕಿ ಇದೆಲ್ಲ ಮಾಡಲಿಕ್ಕೆ ನೋಡಿದ್ದು. ಈಗ see, this is all.
Sir, ಈಗ ಆಕ್ರಮಣ ಮಾಡಿದವರಿಗೂ ಇದಕ್ಕೂ ಏನು ಸಂಬಂಧ?
ಅವರು one of the members of this family. ಅವರು
How many families are
ಯಾರು 400 ಜನರ ಮೇಲೆ ಇದ್ದಾರೆ ಫ್ಯಾಮಿಲಿ.
ಅದಕ್ಕೆ?
ಹಾಂ, ಇದು ಜಾಗೆ, ಈ ಜಾಗೆಗೆ ಫೋರ್
ಈಗ ಡಾಕ್ಯುಮೆಂಟ್ ಯಾರ ಹೆಸರಲ್ಲಿದೆ?
ಒಂದು 17 ಜನ ಹೆಸರಲ್ಲಿ
ಇದು ಈಗ ಡೂಪ್ಲಿಕೇಟ್ ಮಾಡಿದ್ದು.
ನೋಡಿ, ಈ ಪರ್ಸನ್ನ ಮೇಲೆ ಅವರು ಕೈ ಮೇಲೆ ಹಾಕಿ ಶರ್ಟನ್ನು ಎಳೆದು
ಮಾಡಿದ್ದಾರೆ.
ಶರ್ಟ್ ಎಲ್ಲ ಹರಿದು ಹಾಕಿದ್ದಾರೆ.
ಹರಿದಿದ್ದಾರೆ ನೋಡಿ.
ನನ್ನ ಹೆಸರು ಶಾನವಾಸ್ ಖಾನ್ ಅಂತ. ನಾನಿದ್ದು ಫ್ಯಾಮಿಲಿಯವನು ಇಲ್ಲಿದ್ದೆ.
ಕಮಿಟಿಯಲ್ಲಿದ್ದೀರಿ ನೀವು?
ಹೌದು, ನಾನು ಮಸ್ಜಿದ್ ಕಮಿಟಿಯಲ್ಲಿದ್ದೇನೆ, ಎಲ್ಲದಲ್ಲಿದ್ದೇನೆ ನಾನು.
ಮಸ್ಜಿದ್ ಕಮಿಟಿಯಲ್ಲಿ ಇದ್ದಾರೆ.
Thank you very much.
ಅಡಿಗೆ ಬಂದಾಗ ನಮಗೆ ಹೊಡೆದಿದ್ದಾರೆ. ಮತ್ತೆ ಈಗ ಹೇಳ್ತಿದ್ದಾರೆ ನಾವು ಅವರಿಗೆ ಹೊಡೆದಿದ್ದೇವೆ ಅಂತ. ಯಾರು ಅವರಿಗೆ ಹೊಡಲಿಲ್ಲ. ಅವರಿಗೆ ಇದು ಶರ್ಟ್ ಇದು ಬಟನ್ ಎಲ್ಲ ಹರಿದು ಹಾಕಿದ್ದಾರೆ.
ಮುತ್ಕ
ಇದೆಲ್ಲ ಮಾಡಿ ಈಗ ಹೇಳ್ತಿದ್ದಾರೆ ನಾವು ಹೊಡೆದಿದ್ದೇವೆ ಅಂತ ಅವರಿಗೆ.
ನಿಮ್ಮ ಹೆಸರು?
ಮಿಹಾನ್ ಅಂತ.
ಯಾಕೆ ಹೊಡೆದಿದ್ದು?
ಅವರು ಹೊಡೆದಂದ್ರೆ ನಾವು ಇಲ್ಲಿ ಬಂದು ಮಾತಾಡಲಿಕ್ಕೆ ಬಂದಿದ್ದೇವೆ. ಆಗ ಬಂದರು, ದೊಣ್ಣೆ ತೆಗೆದು ಹೊಡೆದ್ರೆ ಶುರು ಮಾಡಿದರು. ಮತ್ತು ಶರ್ಟಲ್ಲಿ ಎಳ್ಕೊಂಡ್ರು. ಹಾಗೀಗ ಮಾತಾಡಿ ಬಯಸ್ನವರಂತ ನಾವೇನು ಮಾತಾಡಲಿಲ್ಲ, ಹೊಡೆದಲ್ಲಿ ಹೋಗಿದ್ದಾರೆ ನಮಗೆ.
ಇಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ
ಹೌದು, ಈಗ ಇವತ್ತು ಹೋರಾಟ ಮಾಡಿದ್ವಿ ನಾವು. ಹೋರಾಟ ಅಂದರೆ ಎಲ್ಲ ಬಂದದ್ದು ಇಲ್ಲಿ ಮಾತಾಡಲಿಕ್ಕೆ ಅಂತ. ಆಗ ಬಂದು ಹೊಡೆದಿದ್ದಾರೆ ನಮಗೆಲ್ಲ.
ಅವ್ರದ್ದು ಇದ್ರ ಮನೆ ಇರುವುದಿಲ್ಲ.
ಯಾವುದು ಇದರಿಂದ ಒಂದು 200 ಮೀಟರ್ಸ್ ಇದೆ ಆಚೆ, 200 ಮೀಟರ್ಸ್ ಆಚೆ ಇರೋದು ಅವ್ರ ಮನೆ.
ಅವ್ರದ್ದು ಮನೆಯಲ್ಲಿ ಕಾಣ್ತಾ ಇಲ್ಲ ಇದೆ.
ಬನ್ನಿ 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 ಮೇಡಮ್.
ಬನ್ನಿ ಮೇಡಮ್.